ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮಿದ್ರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ನೋಡ್ರಿ, ಕೆಲಸ ಯಂತ್ರ ಎಲ್ಲ ಆತು, ಎಲ್ಲ ಬಟ್ಟೆ ತೊಳೆದು ಹಾಕಿದ್ವಿ, ಸ್ನಾನ ಎಲ್ಲ ಆತು, ಪೂಜೆ ಎಲ್ಲ ಮಾಡಿಲ್ಲ ನನ್ನ ಮಗಳು. ಈಗ ಅಡುಗೆ ಮಾಡ್ತ ನೋಡ್ರಿ. ನೋಡ್ರಿ, ಗ್ಯಾಸ್ ಹಚ್ಚಿಲ್ಲ, ಸಣ್ಣ ಅಡುಗೆ ಚೌಳಕಾಯಿ ಪಲ್ಯ ಮಾಡ್ತೀನಿ ರೀ. ಇಡು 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 ಬಡಾನ. ಇದು ಸಾಂಬಾರಿಗೆಲ್ಲ ಕುದಿಸ್ಕೊಂಡಿ ನೋಡ್ರಿ. ಇದಕ್ಕೆ ಏನೇನು ಹಾಕಿನಪ್ಪ ಅಂತಂದ್ರೆ ಕ್ಯಾರೆಟ್, ಅದೇನದು ಇದು ರೀ, ಗಜ್ರಿ, ಮತ್ತು ಬೀಟ್ರೂಟು, ಬೀನ್ಸ್, ಟಮಾಟಿ, ಬ್ಯಾಳಿ, ಉಪ್ಪು, ಖಾರ ಅಷ್ಟೆಲ್ಲ ಹಾಕಿ ಕುದಿಸ್ಬಿಟ್ಟೀನಿ ರೀ. ಇದಕ್ಕೆ ಒಗ್ಗರಣೆ ಕೊಡ್ತೀನಿ ರೀ ಇದ್ರಾಗ.
ಸೋತೈತಿ.
ಇಲ್ಲ, ಹಾಂ, ನಾಲ್ಕು ಚೌಳಿಕಾಯಿ ಹಾಕು.
ಅಷ್ಟು ಹಾಕ್ಲಾ?
ಹ್ಞೂ ಸರಿ, ನೀ ಕೈ ಬಿಡು, ನಾನು ಹಾಕ್ತೀನಿ. ಚೌಳಿಕಾಯಿ ಹಾಕಿನಿ ನೋಡ್ರಿ. ನಾನು ಹುರಿದು ಮಾಡ್ತೀನಿ ರೀ, ಒಬ್ಬೊಬ್ಬರು ಕುದಿಸಿ ಮಾಡ್ತಾರೆ, ನಮ್ಗೆ ಹಂಗೆ ಮಾಡಿದ್ರೆ ಇಷ್ಟ ಆಗಲ್ಲ ರೀ ಅದು. ಅದಕ್ಕೆ ನಾನು ಹುರಿದು ಮಾಡ್ತೀನಿ ನೋಡ್ರಿ. ಈಗ ಇಲ್ಲೇ ಒಂದು ನಾಲ್ಕು ಚಪಾತಿ ಮಾಡ್ಬೇಕಂತ. ಓಹೋ, ಹೊಡೆ ನೋಡಿ, ಹಿಟ್ಟು ನಾದಿಟ್ಟಿನಿ ನೋಡ್ರಿ. ನೋಡ್ರಿ, ಎಷ್ಟು ಮೆತ್ತಗೆ ನಾದಿಟ್ಟು. ಬಿಡೋ ಬಿಡೋ, ಕೈ ಸುಟ್ಕೊಂಡಿನಿ, ಹಿಂದಕ್ಕೆ ಸರಿ. ನಾ
ನಂಗ ಉರ್ಯಾಕ ಬರ್ತೈತ.
ಬೇಡ. ನೋಡ್ರಿ, ಇಲ್ಲಿ ಚೌಳಿಕಾಯಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಇದನ್ನೇನು ಮಾಡೋ ಜಗ್ಗ ಸಲ ತೋರ್ಸೀನಿ ರೀ ನಾನು, ಅದಕ್ಕೆ ತೋರಿಸ್ಲಿಲ್ಲ ರೀ, ಜಗ್ಗ ಸಲ ತೋರ್ಸೀನಿ ರೀ. ಇಲ್ಲಿ ಸಾಂಬಾರು ನೋಡ್ರಿ, ಅದು ಜಳ ಬರ್ತೈತೆ ರೀ ನನ್ನ ಕೈ. ಕುದಿಯಾಕತ್ತೈತ್ರಿ ಸಾಂಬಾರು. ಉಪ್ಪು ಖಾರ ಎಲ್ಲ ಹುಣ್ಸೆಹಣ್ಣು ಹುಣ್ಸೆಹಣ್ಣನೇ ಹಿಂಡೀನಿ ರೀ. ಸ್ವಲ್ಪ ಮಾಡೀನಿ ರೀ, ಅಂದ್ರೆ ಭಾಳ ಮಾಡಿಲ್ಲ ರೀ. ಅದು ಎದಕ್ಕೆ ಈ ತಗಡಿನ ಜಳಕ್ಕಾಗುತ್ತೆ, ಇದಕ್ಕೆ ತಡೆಯವಲ್ತು ರೀ ಅದು, ಐಸ್ದಂಗೆ ಆಗಿಬಿಡ್ತೈತೆ ರೀ ಅದು ನಾಳೆ ತನಕ. ಅದಕ್ಕೆ ಭಾಳ ಮಾಡಿಲ್ಲ ರೀ. ಕುದಿಯಾಕತ್ತೈತ್ರಿ ಅದು, ಇದು ಕುದಿಯಾಕತ್ತೈತಿ.
ಮಮ್ಮಿ, ಚಪಾತಿ ನೀವು? ನೋಡ್ರಿ, ಚಪಾತಿ ಎಷ್ಟು ಮಸ್ತಾಗಿ ಉಬ್ಬ ಕುಂತ ನೋಡ್ರಿ. ಮಸ್ತ್ ಉಬ್ಬ ಕುಂತ ನೋಡ್ ಮಮ್ಮಿ ಚಪಾತಿ.
ಅದ್ರೇನು ಬರ್ತಾವ ನೋಡಮ್ಮ, ಅದ್ರೂ ಮಾಡ್ಬೋದು. ನಾ ಬಿಚ್ಚಲ್ಲ, ನಾನು ಹಿಟ್ಟು ಒಂದು ಸ್ವಲ್ಪ ಕಮ್ಮಿ ತೊಗೊಂಡಿರ್ತನಲ್ಲ, ಬಿಚ್ಚಲ್ಲ.
ಬಿಚ್ಚಗಲ್ಲನ. ಇಲ್ಲಿನೂ ರೆಡಿ ಆಗ್ಯಾವ ನೋಡ್ರಿ ಚಪಾತಿ. ಮಸ್ತಾಗಿ ರೆಡಿ ಆಗ ಕುಂತ ನೋಡ್ರಿ.
ಮೆತ್ತಗೆ ನೋಡ್ರಿ.
ಅಲ್ಲಿ ಏನ ಮಾಡಾಕ್ ಕುಂತಾರ್ರಿ. ಇಲ್ಲಿ ಅನ್ನ ರೆಡಿ ಆಗೈತೆ ನೋಡ್ರಿ. ಇಲ್ಲಿ ಪಲ್ಯ ಸಾಂಬಾರು ಅಷ್ಟು ರೆಡಿ ಆಗೈತ್ರಿ ನೋಡ್ರಿ. ಚಪಾತಿ ಇನ್ನೊಂದು ಹಾಕಿದ್ರು ನೋಡ್ರಿ. ಮಸ್ತ್ ರೆಡಿ ಆಗಿ ಕುಂತಾರ ನೋಡ್ರಿ. ಇದು ಒಂದ್ರಿ ಲಟ್ಸಕ್ ಕುಂತಾರಲ್ರಿ, ಅದು ಒಂದು ಆತಂದ್ರ.
ಎಲ್ಕ ಅಲ್ಲಿ ಇನ್ನೊಂದು ಐತ್ರಿ, ಅದು ನೋಡ್ರಿ.
ಸಾಕು, ಕಟ್ ಮಾಡಿಬಿಡ. ನೋಡ್ರಿ, ನಮ್ಮ ಮನೆಯವ್ರಿಗೆ ಊಟಕ್ಕೆ ಬಂದಾರ. ಎಲ್ಲ ಹಚ್ಚಿ ನೋಡ್ರಿ, ಒಂದು ಚಟ್ನಿ, ಚೌಳಿಕಾಯಿ ಪಲ್ಯ, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಚಪಾತಿ. ಚಪಾತಿ ಅಂತ ಮಸ್ತಿಗೆ ನೋಡ್ರಿ.
ಮೆತ್ತಗಾಗ್ಯಾವ ನೋಡ್ರಿ.
ಮೆತ್ತಗದವ್ರಿ, ಸುಡ್ತಾವ್ರಿ. ಬರ್ರಿ ಎಲ್ಲರೂ ಊಟ ಮಾಡಕ್ಕೆ ನಮ್ಮ ಮನೆಗೆ ಎಲ್ಲರೂ ಬರ್ರಿ. ಹ್ಞೂ ರೀ, ತಗೋ ಪ್ಲೇಟ್.
ಸಿದ್ದು ಕೊಡು, ಸಿದ್ದು.
ಎಲ್ಲಿ ಬಂದಾರ ನೋಡ್ರಿ ನಮ್ಮ ಮನೆಯವರು. ಇದು ನಮ್ಮ ಸಿದ್ದಂದ್ರಿ, ತಗೋ ಗುಂಡೆ.
ಬರ್ರಿ.
ಇದು ಚುಪ್ಪಂದ್ರಿ, ಚುಪ್ಪು ತಗ ಚುಪ್ಪು. ಸಾಂಬಾರು ಅಂತೂ ತುಂಬ ಮಸ್ತಾಗೈತೆ ನೋಡ್ರಿ. ನೋಡ್ರಿ, ಎಲ್ಲ ಅಷ್ಟು ತರಕಾರಿ ಹೆಚ್ಚಿ ಹಾಕಿಬಿಟ್ಟೇನಿ ರೀ. ಅದ್ರೊಳಗೆ ಬಿಸಿ ಐತ್ರಿ. ಈ ಅಡುಗೆ ಮಾಡಿ ಭಾಳ ತೆಗಿಲ್ರಿ, ನಾ ಈಗ ಅಡುಗೆ ಮಾಡಿಟ್ಟೀನಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ಇಲ್ಲಿ ನಾನು ಪ್ಲೇಟ್ಗೆ ಹಚ್ಕೊಳಕತ್ತೀನಿ. ಚೌಳಿಕಾಯಿ ಪಲ್ಯ ಒಂದ್ಸಲ ಹುರಿದು ಮಾಡಿ ನೋಡ್ರಿ, ಮಸ್ತ್ ಆಗತ್ತೆ ರೀ. ನಾನು ಯಾವಾಗಲೂ ಹುರಿದ ಮಾಡೋದ್ರಿ, ಕುದಿಸಿ ಮಾಡ್ತಾರೆ ರೀ, ಆದ್ರೆ ಅದು ಬೇಸಾಗಲ್ಲ ರೀ ಅದು ಕುದಿಸಿ ಮಾಡೋದು. ಅದಕ್ಕೆ ನಾನು ಹುರ್ದ ಮಾಡ್ತೀನಿ ನೋಡ್ರಿ ಯಾವಾಗಲೂ. ಊಟ ಮಾಡಮ್ ಬರ್ರಿ. ನೋಡ್ರಿ, ನೀರಂತೂ ಅಷ್ಟು ತುಂಬಿದೀವಿ ರೀ ಎಲ್ಲ. ಅಷ್ಟು ನೀರು ತುಂಬಿರಿ, ಗ್ಯಾಸ್ ಎಲ್ಲ ಸ್ವಚ್ಛ ಮಾಡೀವಿ ರೀ. ನಾಳೆ ಶುಕ್ರವಾರ ಅಲ್ರಿ, ಅಡುಗೆ ಅಂತೂ ಎಲ್ಲ ಐತ್ರಿ ಅಡುಗೆ.
ಮಂಗಳವಾರ.
ಹಾಂ, ಮಂಗಳವಾರ, ಸಾರಿ, ಶುಕ್ರವಾರ ಅಲ್ರಿ, ಮಂಗಳವಾರ ರೀ. ನಮ್ಮ ಯಜಮಾನ್ರ ಹೇಳಕತ್ತಾರೆ ಮಂಗಳವಾರ ಅಂತಂದು. ಪೂಜೆ ಸಾಮಾನೆಲ್ಲ ತಿಕ್ಕಿಟ್ಟೀನಿ ರೀ ಈಗ. ಎಲ್ಲ ಸಾಮಾನೆಲ್ಲ ತಿಕ್ಕಿ ಕೊಟ್ಟೀನಿ ರೀ. ಮುಂಜಾನೆ ಎದ್ದು ಕಸ ಗುಡ್ಸ್ಯಂದು ಇನ್ನೊಂದು ಸ್ವಲ್ಪ ಬಂಡೆ ಎಲ್ಲ ಒರ್ಸ್ಕ್ಯಂದು ಪೂಜೆ ಮಾಡಿಬಿಡೋದು ನೋಡ್ರಿ. ನೋಡ್ರಿ, ಅಷ್ಟು ಎಲ್ಲ ತುಂಬಿಸಿ ನೋಡ್ರಿ. ನಮ್ಮ ಮನೆಯವರು ಬಾಗ್ಲು ಪರ್ದೆ ತಂದಿದ್ರಲ್ರಿ, ನೀನು ತೋರ್ಸೋಕೆ ಆಗಲಿಲ್ಲ ರೀ. ಇವತ್ತು ತೋರಿಸ್ತೀನಿ ಬರ್ರಿ. ಇಲ್ಲಿ ಕುಂತಾರೆ ನೋಡ್ರಿ ನಮ್ಮ ಮನೆಯವ್ರು. ಆಯ್ ಮಾಡ್ದೆ ಮೇಡ.
ಹ್ಞೂ, ಹಾಯ್.
ಹ್ಞೂ, ಏನಾರು ಮಾತಾಡ.
ಊಟ ಮಾಡೋಣ ನೋಡಿ.
ಹ್ಞೂ.
ಹ್ಞೂ.
ನಗ.
ತೋರ್ಸೋಲ್ಲ.
ನಗರಿ. ಹಾಂ, ಬ್ಯಾ ಬಿಡ್ರಿ, ಮತ್ತು ನಗದ ಬ್ಯಾಡ್ರಿ, ನಗದು ಕಮ್ಮಿ ರೀ ಅತ್ತ. ಇಲ್ಲ ನೋಡ್ರಿ, ಇದ ನೋಡ್ರಿ ಬಾಕ್ಲಿ ಪರ್ದೆ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಬಾಯ್.